Audio Jungle. Jungle. Audio Jungle.
ಈ ಸೆಕ್ಯುಲರ್ ವಾಯ್ಸ್ ಪತ್ರಿಕೆಯೊಂದಿಗೆ ಸೆಕ್ಯುಲರ್ ವಾಯ್ಸ್ ನ್ಯೂಸ್ ಚಾನಲ್ ಕೂಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಪ್ರಾರಂಭ ಮಾಡ್ತಾ ಇದ್ದಾರೆ. ಇವತ್ತು ಆ, ಸಮೂಹ ಮಾಧ್ಯಮಗಳಲ್ಲಿ ಅತ್ಯಂತ ಆ, ವೇಗವಾಗಿ ಸುದ್ದಿಯನ್ನು ಮೂಡಿಸ್ತಕ್ಕಂಥದ್ದು ಯೂಟ್ಯೂಬ್ ಚಾನಲ್. ಪ್ರತಿಯೊಬ್ಬರು ದಿನ ಬೆಳಗಾದರೆ ಈ ಎಲ್ಲ ಸುದ್ದಿಯನ್ನು ನೋಡಬೇಕಾದ್ರೆ ಯೂಟ್ಯೂಬ್ ಚಲನ ಚಲನ ಮೊರೆ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಇವರು ಕೂಡ ಯೂಟ್ಯೂಬ್ ಚಲನ್ ಆ, ಪ್ರಾರಂಭ ಮಾಡಿದ್ದು, ಚಾನಲ್ ಪ್ರಾರಂಭ ಮಾಡಿದ್ದು ಭಾಳ ಒಳ್ಳೆಯದು. ಮತ್ತು ಇದರಲ್ಲಿಯೂ ಕೂಡ ಒಳ್ಳೊಳ್ಳೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ, ಸಾಂ ಶೈಕ್ಷಣಿಕವಾಗಿ ಮತ್ತು ಸಾಂಸ್ಕೃತಿಕ ಘಟನೆಗಳನ್ನು ವಿಶ್ಲೇಷಣೆ ಮಾಡುವುದರೊಂದಿಗೆ ಈ ಭಾಗದ ಸಮಸ್ಯೆಗಳನ್ನು ಪ್ರತಿಯೊಬ್ಬ ನಾಗರಿಕನ ಗಮನಕ್ಕೆ ತರುವುದರ ಜೊತೆಗೇ ಸಮಾಜ ಬದಲಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಸೆಕ್ಯುಲರ್ ವಾಯ್ಸ್ ಯೂಟ್ಯೂಬ್ ಚಾನಲ್ ಮಾಡಲಿ ಅಂತ ಈ ಮೂಲಕ ಹಾರೈಸುತ್ತೇನೆ.